Welcome to Smiley farming two four. Please ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಿದು ವಿಡಿಯೋ ಓಪನ್ ಮಾಡಿದ ತಕ್ಷಣ ಬರೀ ಖಾಲಿ ಬೋಸಿ ಕಾಣ್ತಿದೆ ಅಂತಿದ್ರ? ಈ ಖಾಲಿ ಬೋಸಿ ಇಲ್ಲ, ಬೋಸಿ ಒಳಗಡೆ ಹಂಗೆ ನೋಡಿ ಹೇಗಿದೆ, ನಾಟಿ ಕೋಳಿ ಇದೆ, ಕಾವು ಕುರ್ಸಿದ್ದು ಮರಿಯಾಗಿದೆ. ಸೊ ಅದ್ರ ಬಗ್ಗೆ ಹೇಳ್ತಿದ್ದೀನಿ ಕೇಳಿ, ನಿಮಗೂ ಕೂಡ ಅನುಕೂಲ ಆಗುತ್ತೆ. ಕಾವು ಕೂರಿಸ್ಬೇಕಾದ್ರೆ ಹದಿನೈದು ತಪ್ಪರೆ ಹದಿಮೂರು ಮೊಟ್ಟೆ ಕೂರಿಸೋದ್ರ ಮೇಲೆ ಜಾಸ್ತಿ ಕೂರ್ಸೋಕೆ ಹೋಗ್ಬಿಡಿ. ಕೋಳಿ ಸೈಜ್ ನೋಡ್ಕೊಳ್ಳಿ ಫಸ್ಟು. ಕೋಳಿ ಮೊಟ್ಟೆ ಕೋಳಿ ಕೂರಿದ ತಕ್ಷಣ ಮೊಟ್ಟೆ ಫುಲ್ ಕವರ್ ಆಗಬೇಕು. ನೋಡಿ ಕೆಳಗಡೆ ನಮ್ಮದು ಮರಿಗಳು ಹೆಂಗಿಲ್ಲ ಹೆಂಗಿದೆ. ನಾನು ಯಾವಾಗಲೂ ಕೂರಿಸೋದು ಹದಿಮೂರು ಮ ಹದಿಮೂರು ಮೊಟ್ಟೆ. ಹದಿಮೂರಲ್ಲಿ ಸಕ್ಸಸ್ ಹನ್ನೊಂದು ಪಕ್ಕ ಆಗುತ್ತೆ, ಮರಿ ಮಾಡುತ್ತೆ. ಇನ್ನು ಎರಡಿದೆ ನೋಡಿ, ಇವಾಗ ಹನ್ನೊಂದು ಮರಿ ಮಾಡಿದ್ದೀನಿ, ಎರಡು ಮೊಟ್ಟೆ ಉಳ್ಕೊಂಡಿದೆ. ಅದು ಮಾಡೋದು ಮಾಡಿಲ್ಲ ಇಲ್ಲ. ಯಾವತ್ತೂ ಅಷ್ಟೇ ಕವೆ ಕೂರ್ಸೋಕ್ಕಿಂತ ಮುಂಚೆ ಕೋಳಿ ಕೋಳಿ ಕೂರ್ಸು ಮೇಲೆ ಎದ್ದೇಳಬಾರ್ದು. ಆ ಥರ ಅಂತಂತೆ ಕೋಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಮೊಟ್ಟೆ ಕೂರಿಸಿ ಮೊಟ್ಟೆ ಅಷ್ಟೇ ಸೈಜ್ ಇರಲಿ. ನೋಡಿ ಬನ್ನಿ, ನಮ್ಮದು ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ತೋರಿಸ್ತೀನಿ ಮರಿ ಮಾಡಿರೋದು ಯಾವ ರೀತಿ ಅಂತ. ಇದು ನೋಡಿ ಫೋರ್ ಡೇಸ್ ಆಗಿದೆ ಮರಿ ಮಾಡಿ. ಸೊ ಅದರಿಂದ ಅಲ್ಲಿಂದ ಈ ಬೇರೆ ಕಡೆ ಶಿಫ್ಟ್ ಮಾಡಿದ್ದೀವಿ, ಗೊಂತಲ್ಲಿ ಬಿಟ್ಕೊಂಡಿದ್ದೀವಿ ಇಲ್ಲಿ ಸಪ್ರೇಟು. ಒಂದಿದ್ದು ಬಿಡಲ್ಲ ಅಲ್ಲಿ, ಮರಿ ಮಾಡಿದ ತಕ್ಷಣ ಸಪ್ರೇಟ್ ಎತ್ತಿ ಬಿಟ್ಬಿಡ್ತೀವಿ ನಾವಂತೂ, ಬಿಟ್ಕೊಳ್ಳಲ್ಲ ಅಲ್ಲಿ. ಇಲ್ಲೊಂದಿದೆ ನೋಡಿ, ಇದು ಒಂದು ವೀಕ್ ಆಗಿದೆ, ಒಂದು ವೀಕ್ ಮರಿ. ಇದೊಂದು ಬ್ಯಾಚು ನೋಡಿ, ಮೂರು ಬ್ಯಾಚ್ ಐತೆ ಇವಾಗ ನಮ್ಮ ಹತ್ರ. ಬ್ಯಾಚ್ ಬ್ಯಾಚ್ ವೈಸ್ ಮರಿಗಳೇ ಇದೆ ಜಾಸ್ತಿ. ಇನ್ನೊಂದೇನಪ್ಪ ಅಂದರೆ ನಾನು ನಾನು ಹೇಳೋದು, ಮನೆ ಮುಂದೆ ಆದಷ್ಟು ಈ ಗುಲಾಬಿ ಕಡ್ಡಿನೇ ಯೂಸ್ ಮಾಡಿ. ಗುಲಾಬಿ ಗಿಡನ ಬಾಳೆಗೆಲ್ಲ ಮಳೆಗೆಲ್ಲ ಬಿದ್ದೋಗಿದೆ, ಮಳೆಗೆಲ್ಲ ಬಿದ್ದೋಗಿದೆ ಬಾಳೆ. ನಾನು ಆದಷ್ಟು ಹೇಳೋದೆಲ್ಲ ಎಲ್ಲರಿಗೂ ಅಷ್ಟೇ, ಮನೆ ಮುಂದೆ ಈ ದಾಸವಾಳ, ಈ ಗುಲಾಬಿ, ಈ ಮುಳ್ಳು ಮುಳ್ಳು ಅಂತ ಇರೋದಲ್ಲ ಗಿಡ, ಅಂಥದನ್ನ ಯೂಸ್ ಮಾಡಿ, ಗಿಡ ಅಂಥದನ್ನ ಹಾಕೊಳ್ಳಿ. ಏನಕ್ಕೆ ಅಂದರೆ ಯಾಕೆಂದರೆ ಈ ಹದ್ದು ಕಾಗೆ ಹೊಡೆಯೋ ಚಾನ್ಸಸ್ ಇರುತ್ತೆ. ಸೊ ಮರುಗಳು ಔಸ್ಕೋಬೇಕು. ಔತ್ಕೊಂಡಾಗ ಈ ಥರ ಮುಳ್ಳಿದ್ರೆ ಹದ್ದು ಬೀಳಲ್ಲ, ಮತ್ತು ಕಾಯಿ ಕೂಡ ಬೀಳಲ್ಲ. ಬಿದ್ದಾಗ ಏನಾಗುತ್ತೆ ಅಂದರೆ ನೋಡಿ, ಕೆಳಗೆ ಹೋಗಿ ಕೂತ್ಕೊಂಡ್ಬಿಡುತ್ತಾ, ಊದ್ಕೊಂಡು ಕಾಯಿ ಬಿದ್ದ ತಕ್ಷಣ ಮುಳ್ಳು ಚುಚ್ಚುತ್ತೆ ಅದಕ್ಕೆ. ಸೊ ಅವಾಗ ಕಾಗೆ ಹೊಡೆಯೋ ಚಾನ್ಸಸ್ ಕಡಿಮೆ. ಸೊ ಮನೆ ಮುಂದೆ ಆದಷ್ಟು ಗುಲಾಬಿ ಕಡ್ಡಿ ಹಾಕೊಳ್ಳಿ. ನಾಟಿ ಕೋಳಿ ಸಾಕಿರೋರು ಗುಲಾಬಿ ಕಡ್ಡಿ, ಗುಲಾಬಿ ಗಿಡ ಇರಲಿ, ಬೆಟರ್ then ಎಲ್ಲ ಗಿಡಕ್ಕೆ. ಏನಕ್ಕೆ ಇವಾಗ ಅತ್ಲ ಅದರಲ್ಲಿ ಕೀರ ಬಂದರೂ ಕೂಡ ಸಿಗಾಕೊಳ್ಳುತ್ತೆ, ಮುಳ್ಳು ಮುಳ್ಳು ಚುಚ್ಚುತ್ತೆ ಕೀರಕ್ಕೂ ಕೂಡ, ಹಾವು ಬಂದರೂ ಕೂಡ ಸುತ್ಕೊಳ್ಳುತ್ತೆ ಅಲ್ಲಿ. ಗು ಗುಲಾಬಿ ಕಡ್ಡಿ ಇದ್ದರೆ ಹೋಗಲ್ಲ ಹಾವು ಕೂಡ. ಸೊ ಸೇಫು ನನ್ನ ಅನಿಸಿಕೆ. ಅದು ಬಿಟ್ಟರೆ ನೋಡಿ, ಅದು ಹೇಳಿದ್ನಲ್ಲ ಒಂದು ವೀಕ್ದು ಮರಿ ಯಾವ ಥರ ಇದೆ. ನಾನು ಒಂದು ವೀಕ್ ಆದ ತಕ್ಷಣ ಈಚೆ ಬಿಟ್ಬಿಡ್ತೀವಿ. ಏನಕ್ಕೆ ಬಿಸಿಲು ಬೀಳಬೇಕು ಅವಕ್ಕೆ, ಬೇಗ ಡೆವಲಪ್ ಮರಿ ಬೇಗ ಬೆಳವಣಿಗೆ ಆಗಕ್ಕೆ ಆಗಬೇಕು ಅಂದರೆ ಸೂರ್ಯನ ಬಿಸಿಲು ಬೀಳಬೇಕು. ಮನೆ ಮನೆಯೊಳಗೆ ಇತ್ತು ಅಂದರೆ ಅಷ್ಟು ಬೇಗ ಬೆಳವಣಿಗೆ ಆಗಲ್ಲ, ಅದಕ್ಕೋಸ್ಕರ ಈಚೆ ಬಿಟ್ಬಿಡ್ತೀವಿ. ಈಚೆ ಬಿಟ್ಟಾಗೆಲ್ಲ ನೋಡ್ಕೋಬೇಕು. ಮ ಎಲ್ಲರೂ ಹೋದ ಹೋಗ್ತೀವಿ ಅಂದಾಗ ಮನೆಯೊಳಗಡೆ ಬಿಟ್ಬಿಟ್ಟು ಹೋಗಬೇಕು. ಇಲ್ಲ ಪಂಜರ ಇದೆ, ಪಂಜರ ಕೌಚಾಕಬೇಕು. ಇಲ್ಲಾಂದರೆ ಮರಿ ಉಳ್ಕೊಳ್ಳಲ್ಲ. ಈಗ ಹೆಂಗೆ ಇರೋ ಕಾಗೆ ತಪ್ಪೆ ಗಿಡಗ ಹೊಡೆದು ಬಿಡ್ತವೆ. ಅದು ನೋಡಿ ಇಲ್ಲೊಂದು ಇದೊಂದು ಒಂದು ಒನ್ ಆ್ಯಂಡ್ ಹಾಫ್ ಮಂತು, ಒಂದೂವರೆ ತಿಂಗಳಕ್ಕೂ ಇದು ಇದೊಂದು ಬ್ಯಾಚ್ ಇದು. ಇವಾಗ ನೀವೇ ನೋಡುತ್ತಿದ್ದೆ ಎಷ್ಟು ಬ್ಯಾಚ್, ನಾಲ್ಕು ಬ್ಯಾಚ್ ಆಯಿತು ಮರಿ. ಇನ್ನೂ ಇದೆ ಬ್ಯಾಚ್ ವೈಸ್, ಅದೆಲ್ಲ ಬೇರೆ ಬೇರೆ ಕಡೆ ಹೋಗ್ಬಿಟ್ಟಿದೆ. Open land.
ಓಪನ್ ಲ್ಯಾಂಡಲ್ಲಿ ನೀವು ಕೋಳಿ ಸಾಕಾಣಿಕೆ ಮಾಡ್ತೀರ ಅನ್ನೋದು ತುಂಬ ಕಷ್ಟನೇ. ಏನಕ್ಕೆ ಅಂದರೆ ಅದೇ ಹೇಳಿದ್ನಲ್ಲ, ಹದ್ದು ಕಾಗೆ ಗಿಡ್ಗ ಈ ಮೂರಿಂದ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ನೀವು ಎಷ್ಟೇ ಹೆಂಗೆ ಇದ್ರೂ ಕೂಡ ಹೊಡೆದಾಕ್ಬಿಡುತ್ತೆ. ಅದ್ರ ಅದಕ್ಕೋಸ್ಕರನೇ ಮನೆ ಮುಂದೆ ಸ್ವಲ್ಪ ಒಂದು ಅರ್ಧ ಎಕ್ರಲ್ಲಿ ಈ ಹಣ್ಣಿನ ಗಿಡ ಆಗಲಿ, ಅಡಿಕೆ ಗಿಡ ಆಗಲಿ, ಈ ಥರ ಪಪ್ಪಾಯಿ ಗಿಡ ಆಗಲಿ ಕವರ್ ಆಗಬೇಕದು. ಒಳಗಡೆ ಒಳಗಡೆ ಮೇಯ್ತಿರೋದು ಮೇಲ್ಗಡೆ ಹದ್ದುಗಳು ಗೊತ್ತಾಗ್ಬಾರ್ದು. ಆ ಥರ ಗಿಡ ಹಾಕೋಬೇಕು. ನಾನು ನೋಡಿ, ನಾನು ಅದಕ್ಕೆ ಈ ಥರ ಎಲ್ಲ ಹಾಕಿರೋದು ಗಿಡಗಳು ಈ ಕೋಳಿಗೋಸ್ಕರ. ಇಲ್ಲಿ ಒಳಗಡೆ ಹೋಗಿ ಮೇಯ್ತಾ ಇರ್ತದೆ. ಇಲ್ಲಿ ಏನಪ್ಪ ಅಂದರೆ ಕೀರದೊಂದು ನೋಡ್ಕೋಬೇಕಷ್ಟೇ. ಕೀರದಪ್ಪ ಹಾವು, ಇನ್ನು ಹದ್ದು ಗಿಡ ಹೊಡೆಯೋಕೆ ಹೊಡೆಯೋಕ್ಕಾಗಲ್ಲ. ಏನಕ್ಕೆ ಅದು ಬಿದ್ದು ಮೇಲೆ ಎದ್ದೇಳೋಕ್ಕಾಗಲ್ವಲ್ಲ. ಸೊ ಇಲ್ಲಿ ಸೇಫ್ ಝೋನ್ ಇದು. ಈ ಥರ ಯಾವಾಗಲೂ ಮಾಡ್ಕೊಳ್ಳಿ. ಮತ್ತು ಇನ್ನೊಂದೇನಪ್ಪ, ಆದಾಯ ಕೂಡ ಆಗುತ್ತೆ ನಮಗೆ. ಕೋಳಿ ಗೊಬ್ಬರ ಅಲ್ಲೇ ಆಗುತ್ತಾ, ಅದು ಕೆಳಗಡೆ ಮಧ್ಯಾಗ ಕೋಳಿಗೆ ಮೇವು ಬರುತ್ತೆ ಅಲ್ಲೇ. ಮತ್ತು ಪರಂಗಿ ಕಾಯಿಲಿ ಹಣ್ಣು ಸಿಗುತ್ತೆ, ಅದು ಸೇಲೆಬಲ್ಲೆ. ಮತ್ತು ಬನಾನ ಕೂಡ, ಬಾಳೆಹಣ್ಣು ಕೂಡ ಅದು ಸೇಲೆಬಲ್ಲೆ. ಇನ್ನು ಅಡಿಕೆ ಲೈಫ್ ಲಾಂಗು ಲೈಫ್ ಬರುತ್ತೆ, ಅದು ಮೂರು ನಾಲ್ಕು ವರ್ಷ ಆದಮೇಲೆ ಬರುತ್ತೆ. ಅಲ್ಲಿವರೆಗೂ ಕೂಡ ಕೆಳಗಡೆ ಇರುತ್ತೆ. ಕೋಳಿಗಳು ಮೇಯ್ಕೊಂಡು ಆರಾಮಾಗಿ ಕೆಳಗಡೆ ಆರಾಮಾಗಿರುತ್ತೆ. ನೋಡಿ, ಇದೆಲ್ಲ ನಮ್ಮದು ನಮ್ಮ ತೋಟ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಹಿಂಗೆ ಸಪೋರ್ಟ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಹೆಚ್ಚಿನ ವಿಡಿಯೋ ನಿಮಗೋಸ್ಕರ ಬರುತ್ತೆ. Thank you.